ಬಿಜೆಪಿನಲ್ಲಿ ಮೂರ್ನಾಲ್ಕು ಗುಂಪುಗಳಿದ್ದಾವೆ, ನಮ್ಮ ಪಾರ್ಟಿನಲ್ಲಿ ಯಾವ ಗುಂಪು ಇಲ್ಲ. ನಾನು ಡಿ ಕೆ ಶಿವಕುಮಾರ್ ಇಲ್ಲೇ ಇದ್ದೀವಲ್ಲ, ಗುಂಪೆಲ್ಲಿದೆ ನಮ್ಮ ಹತ್ರ? ಆ There is no groupism in our party. There is a vertical division in B J P. ಕಚ್ಚಾಡ್ತಾರೆ, ಗೊತ್ತಾಯ್ತಾ? ಆ ಥರ ನಮ್ಮ ಪಾರ್ಟಿನಲ್ಲಿ ಇಲ್ಲ. ಕಾಂಗ್ರೆಸ್ ಒಗ್ಗಟ್ಟಾಗಿದೆ, ಕಾಂಗ್ರೆಸ್ ಸರ್ಕಾರ ಸುಭದ್ರವಾಗಿದೆ. ಅದರಿಂದ ನಾವು ಐದು ವರ್ಷ ಅಧಿಕಾರವನ್ನು ಮಾಡ್ತೇವೆ. ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ಚುನಾವಣೆ ನಡೆದಾಗ ಮತ್ತೆ ಅಧಿಕಾರಕ್ಕೆ ಬರ್ತೇವೆ.
ಅಲ್ಲ, ನೀವ್ ಹೇಳೋದು ಅವ್ರು ಕನ್ಸ್ ಕಾಣ್ತೀಯಾರ ಅಂತ.
ರಾಮ್ ಸೇನಾ ಅವ್ರ ಮೇಲೆ ದಾಳಿ ನಡೆದಿದೆ ಸರ್.
ಕುಮಾರ್ ಅವರು, ಈ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂಥ ಸುಧಾಕರ್ ಅವರು, ಚಳ್ಳಕೆರೆ ಎಮ್ ಎಲ್ ಎ, ಚಿತ್ರದುರ್ಗದ ಎಮ್ ಎಲ್ ಎ, ಆಮೇಲೆ ಮಾಜಿ ಸಚಿವರಾದಂಥ ನಾವು ಭಾಳ ಜನ ಎಲ್ಲ ಬಂದಿದ್ದೀವಿ. ನಮ್ಮ ಡೆಪ್ಟಿ ಚೀಫ್ ಮಿನಿಸ್ಟ್ರು ನಾನು ಕೂಡ ಬಂದಿದ್ದೀವಿ. ವಾಣಿವಿಲಾಸ ಸಾಗರ ಅಣೆಕಟ್ಟಿಗೆ ನೂರ ಹದಿನೈದು ವರ್ಷಗಳ ಇತಿಹಾಸ ಇದೆ. ಇಷ್ಟೊಂದು ವರ್ಷಗಳ ಇತಿಹಾಸದಲ್ಲಿ ಈ ಅಣೆಕಟ್ಟು ಕೋಡಿ ಬಿದ್ದಿರೋದು ಮೂರೇ ಸಾರಿ. ಒಂದು ಸಾವಿರದ ಒಂಬೈನೂರ ಮೂವತ್ತ್ಮೂರನೇ ಇಸ್ವಿನಲ್ಲಿ, ಎರಡನೇ ಬಾರಿ ಸಾವಿರದ ಎರಡು ಸಾವಿರದ ಇಪ್ಪತ್ತೆರಡನೇ ಇಸ್ವಿನಲ್ಲಿ, ಮೂರನೇ ಬಾರಿ ಈಗ ಸಂಕ್ರಾಂತಿ ಹಬ್ಬದ ದಿನ, ಅಂದರೆ ಜನವರಿ ಹದಿನಾಲ್ಕನೇ ತಾರೀಕು. ಇದು ಕರ್ನಾಟಕದಲ್ಲಿ ಮೊದಲನೇ ಜಲಾಶಯ. ಇದನ್ನು ನಾಲ್ವಡಿ ಕೃಷ್ಣರಾಜ ಒಡೆಯರವರ ತಾಯಿ ಕೆಂಪಾಜಮ್ಮಣ್ಣಿಯವರು ಅವರ ಹೆಸರಿನಲ್ಲಿ ಕಟ್ಟಿಸಿದ್ದಂಥದ್ದು. ಯಾಕಂತಂದರೆ ಅವರು ಕೆಂಪಾಜಮ್ಮಣ್ಣಿ ವಾಣಿವಿಲಾಸ ಸನ್ನಿಧಾನ ಅಂತ ಕರೆಯೋದು ಅವರಿಗೆ, ಅದಕ್ಕೆ ವಾಣಿವಿಲಾಸ ಸಾಗರ ಅಂತ ಕರೆದಿರ್ತಕ್ಕಂಥದ್ದು. ಸಾವಿರದ ಎಂಟುನೂರ ತೊಂಬತ್ತೆಂಟನೇ ಇಸ್ವಿನಲ್ಲಿ ಪ್ರಾರಂಭ ಆದದ್ದು ಇದು. ಸಾವಿರದ ಎಂಟುನೂರ ತೊಂಬತ್ತೆಂಟು, ಸಾವಿರದ ಒಂಬೈನೂರ ಏಳನೇ ಇಸ್ವಿನಲ್ಲಿ ಮುಗೀತು, ಇದು ಕಂಪ್ಲೀಟ್ ಆಯಿತು. ಅವತ್ತಿನಿಂದ ಇವತ್ತಿನವರೆಗೆ ನೀರು ಶೇಖರಣೆ ಆಗ್ತದೆ. ಇದರ ಕೆಪಾಸಿಟಿ ಇರ್ತಕ್ಕಂಥದ್ದು, ಈ ಡ್ಯಾಮ್ನ ಕೆಪಾಸಿಟಿ ಇರ್ತಕ್ಕಂಥದ್ದು ಮೂವತ್ತು ಟಿ ಎಮ್ ಸಿ ನೀರು, ಮತ್ತು ಮೂವತ್ತು ಸಾವಿರ ಎಕರೆಗೆ ನೀರನ್ನು ಕೊಡ್ತಕ್ಕಂಥ ಇದು. ಈ ಜಿಲ್ಲೆಯ ಅನೇಕ ತಾಲೂಕುಗಳು ಬರಪೀಡಿತ ಅಂಥೇಳಿ ಆಗ ಹಳೆ ಮೈಸೂರಿನಲ್ಲಿ ರಾಜ ರಾಜರ ಪ್ರತಿನಿಧಿಯಾಗಿದ್ದಂಥ ಕೆಂಪಾಜಮ್ಮಣ್ಣಿಯವರು ಈ ಕೆರೆಯನ್ನು ಕಟ್ಟಿಸಿದ್ರು. ಅವರು ಅವ್ರ ಒಡವೆಗಳನ್ನೆಲ್ಲ ಮಾರಿ ಸುಮಾರು ನಲವತ್ತೈದು ಲಕ್ಷ ರೂಪಾಯಿಗಳು ಆ ಕಾಲದಲ್ಲಿ ನಲವತ್ತೈದು ಲಕ್ಷ ರೂಪಾಯಿಗಳು ಖರ್ಚು ಮಾಡಿದರು ಆಗ. ಈಗ ಕೋಟ್ಯಾಂತರ ರೂಪಾಯಿ ಆಗ್ತದೆ, ಅದು ಬೇರೆ ವಿಚಾರ. ಆಗ ನಲವತ್ತೈದು ಲಕ್ಷ ಖರ್ಚು ಮಾಡಿದರು. ಅವ್ರ ಒಡವೆಗಳನ್ನೆಲ್ಲ ಅಡ ಇಟ್ಟು ಮಾಡಿದ್ದಂಥದ್ದು. ಈ ಭಾಗದಲ್ಲಿ ಮಳೆ ಕಡಿಮೆ, ಚಿತ್ರದುರ್ಗ ಜಿಲ್ಲೆ ಅಂತಂದರೆ ಮಳೆ ಕಡಿಮೆ. ಅದಕ್ಕೋಸ್ಕರ ಇಲ್ಲಿ ಒಂದು ಅಣೆಕಟ್ಟನ್ನು ಮಾಡಿದ್ರೆ ಈ ಭಾಗದ ಜಮೀನುಗಳಿಗೆ ನೀರು ಕೊಡಲಿಕ್ಕೆ ಸಾಧ್ಯ ಆಗ್ತದೆ ಅಂಥೇಳಿ ಇದನ್ನು ಈ ಅಣೆಕಟ್ಟನ್ನು ಕಟ್ಟಿದ್ರು. ಸೊ ಇದು ಮೂರನೇ ಬಾರಿ ನೀರು ಕೋಡಿ ಬಿದ್ದಿರ್ತಕ್ಕಂಥದ್ದು, ಮೂರನೇ ಬಾರಿ ಕೋಡಿ ಬಿದ್ದಿರ್ತಕ್ಕಂಥದ್ದು. ಅದಕ್ಕೆ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ, ಒಳ್ಳೆ ಮಳೆ ಆಗಲಿ, ಬೆಳೆ ಆಗಲಿ, ಪ್ರತಿ ವರ್ಷವೂ ಕೂಡ ಕೋಡಿ ಬೀಳ್ತಕ್ಕಂಥ ರೀತಿಯಲ್ಲಿ ಈ ಕೆರೆಗೆ, ಆಮೇಲೆ ಈ ಅಣೆಕಟ್ಟಿಗೆ ನೀರು ಬರಲಿ ಅಂಥೇಳಿ. ಒಳ್ಳೆ ಮಳೆ ಆದರೆ, ಬೆಳೆ ಆದರೆ, ಒಳ್ಳೆ ಮಳೆ ಬಿದ್ದರೆ ಜಲಾಶಯ ತುಂಬುತ್ತೆ. ಜೊತೆಗೆ ತುಂಗ ತುಂಗಭದ್ರ ಅಲ್ಲ, ಅಪ್ಪರ್ ಭದ್ರ ಅಪ್ಪರ್ ಭದ್ರ ಇದನ್ನು ಕೂಡ ಮಾಡ್ತಾ ಇದ್ದೀವಿ ನಾವು. ಸೊ ಅದು ಆದರೆ ಇದಕ್ಕೆ ಪ್ರತಿ ವರ್ಷ ನೀರು ತುಂಬಲಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೋಸ್ಕರ ಇವತ್ತು ಗಂಗಾ ಪೂಜೆಯನ್ನು ಕೂಡ ಮಾಡಿದ್ದೀವಿ ಸರ್ಕಾರದ ವತಿಯಿಂದ, ನಾನು ಮತ್ತು ಡಿ ಕೆ ಶಿವಕುಮಾರ್ ಅವರು. ಜೊತೆಗೆ ಬಾಗಿನನ್ನು ಕೂಡ ಅರ್ಪಿಸಿದ್ದೀವಿ, ಮತ್ತು ಪ್ರಾರ್ಥನೆ ಮಾಡಿದ್ದೀವಿ ದೇವರಲ್ಲಿ, ಪ್ರತಿ ವರ್ಷ ನೀರು ತುಂಬಲಿ, ಈ ಅಣೆಕಟ್ಟು ನೀರು ತುಂಬಲಿ, ರೈತರ ಜಮೀನುಗಳಿಗೆ ನೀರು ಸಿಗಲಿ ಅಂತೇಳಿ ಪ್ರಾರ್ಥನೆಯನ್ನು ಮಾಡಿದ್ದೀವಿ.
ಸರ್ ನೀವು ಮಾತು ಸರ್.
ಅಪ್ಪರ್ ಭದ್ರಕ್ಕೆ ಐದು ಸಾವಿರದ ಮುನ್ನೂರು ಕೋಟಿ ಕೊಡ್ತೀವಿ ಅಂತ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರ ಬಜೆಟ್ನಲ್ಲಿ ನಿರ್ಮಲಾ ಸೀತಾರಾಮನ್ ಅವರು ಅವ್ರ ಬಜೆಟ್ನಲ್ಲೇ ಹೇಳಿದ್ರು ಐದು ಸಾವಿರದ ಮುನ್ನೂರು ಕೋಟಿ ಕೊಡ್ತೀವಿ ಅಂತ. ಆಗ ಅದೇ ಸಂದರ್ಭದಲ್ಲಿ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಇಲ್ಲಿ ಮುಖ್ಯಮಂತ್ರಿಯಾಗಿದ್ದಂಥ ಬಸವರಾಜ ಬೊಮ್ಮಾಯಿ ಅವರು ಬಜೆಟ್ ಮಂಡಿಸಿದ್ರು. ಆ ಬಜೆಟ್ನಲ್ಲೂ ಕೂಡ ಪುನರುಚ್ಚಾರ ಮಾಡಿದ್ರು, ಐದು ಸಾವಿರದ ಮುನ್ನೂರು ಕೋಟಿ ಕೊಡ್ತಾರೆ, ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಇದನ್ನು
ರಾಷ್ಟ್ರೀಯ
ರಾಷ್ಟ್ರೀಯ ಯೋಜನೆಯಾಗಿ ಮಾಡ್ತೀವಿ, ರಾಷ್ಟ್ರೀಯ ಯೋಜನೆಯಾಗಿ ಮಾಡ್ತೀವಿ ಅಂತ ಹೇಳಿದ್ರು.
ಯೋಜನೆ.
ಆದರೆ ಇಷ್ಟು ವರ್ಷಗಳಾದರೂ ಕೂಡ ಒಂದು ಪೈಸೆನೂ ಕೂಡ ಬಂದಿಲ್ಲ.
ನಾವು ಅನೇಕ ಸಾರಿ ಕೇಂದ್ರ ಸರ್ಕಾರಕ್ಕೆ ಮನವಿ ಕೊಟ್ಟಿದ್ದೀವಿ, ಭೇಟಿ ಮಾಡಿದ್ದೀವಿ, ನಿರ್ಮಲಾ ಸೀತಾರಾಮನ್ ಭೇಟಿ ಮಾಡಿದ್ದೀವಿ, ಪ್ರಧಾನಮಂತ್ರಿಗಳನ್ನು ಭೇಟಿ ಮಾಡಿದ್ದೀವಿ, ಅಮಿತ್ ಶಾ ಭೇಟಿ ಮಾಡಿದ್ದೀವಿ. ನಮಗೆ ನೀವೇ ಒಪ್ಕೊಂಡಿರೋದು, ಅವರೇ ಬಜೆಟ್ನಲ್ಲಿ ಘೋಷಣೆ ಮಾಡಿರೋದು, ನೀವು ಒಪ್ಕೊಂಡಿದ್ದೀರಲ್ಲ, ಆ ದುಡ್ಡು ನಮಗೆ ಕೊಡಿ ಅಂತ ಹೇಳಿದ್ರು ಕೂಡ ಇವತ್ತಿನವರೆಗೂ ಒಂದು ಪೈಸೆ ಕೊಟ್ಟಿಲ್ಲ. ಡಿ ಕೆ ಶಿವಕುಮಾರ್ ಅನೇಕ ಸಾರಿ ಭೇಟಿ ಮಾಡಿದ್ದಾರೆ, ನೀರಾವರಿ ಮಂತ್ರಿಗಳನ್ನ ಭೇಟಿ ಮಾಡಿದ್ದಾರೆ. ನಾನು ಅವ್ರ ಜೊತೆಯಲ್ಲಿ ಒಂದು ಸಾರಿ ಹಿಂದೆ ಕೇಂದ್ರ ಸರ್ಕಾರ ಭೇಟಿ, ನೀರಾವರಿ ಮಂತ್ರಿಗಳನ್ನು ಭೇಟಿ ಮಾಡಿದ್ದೀವಿ. ಈಗ ಇತ್ತೀಚೆಗೆ ಒಂದು ತಿಂಗಳ ಹಿಂದೆ ನಾನು ನಿರ್ಮಲಾ ಸೀತಾರಾಮನ್ ಅವ್ರು ಭೇಟಿ ಮಾಡಿ, ಯಾಕಂದರೆ ನಬಾರ್ಡ್ನಲ್ಲಿ ನಮಗೆ ಕಡಿಮೆ ಮಾಡಿಬಿಟ್ಟಿದ್ರು ದುಡ್ಡನ್ನು, ಆದ ಸಂದ ಅದೇ ಸಂದರ್ಭದಲ್ಲಿ ಇದನ್ನೂ ಕೂಡ ಪ್ರಸ್ತಾಪ ಮಾಡಿ ಇದಕ್ಕೆ ಒತ್ತಾಯ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ದೀವಿ. ಆದರೆ ಇವತ್ತಿನವರೆಗೆ ಒಂದು ರೂಪಾಯಿನೂ ಕೂಡ ಕೊಡಲಿಲ್ಲ. ಈಗಲೂ ಕೂಡ ಪತ್ರ ಬರೀತಾ ಇದ್ದೀನಿ ಇವತ್ತು ನಾನು, ಯಾಕಂದರೆ ಈ ಬಜೆಟ್ನೆಲ್ಲಾರು ಕೂಡ ಘೋಷಣೆ ಮಾಡಿ ಮತ್ತೆ ಈ ಬಜೆಟ್ನಲ್ಲಿ ಅದನ್ನು ಅಲೋಕೇಶನ್ ಮಾಡಿ ದುಡ್ಡು ಕೊಡಿ ಅಂತೇಳಿ ಈಗಲೂ ಕೂಡ ಒತ್ತಡ ಒತ್ತಡ ಆಗ್ತಕ್ಕಂಥ ಪ್ರಸ್ತಾಪ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀನಿ.
ಸರ್, ಹೊಸದುರ್ಗ ರೈತರಿಗೆ
ಸರ್, ಇದು ತುಂಬಿದೆ ಸರ್ ಇವಾಗ ಶುಗರ್.
ಸ್ಥಗಿತ ಆಗಿಲ್ಲ, ಎಷ್ಟು ವೇಗದಲ್ಲಿ ನಡಿಬೇಕಾಯ್ತು ಅಷ್ಟು ವೇಗದಲ್ಲಿ ನಡೀತಾ ಇಲ್ಲ, ಸ್ಥಗಿತ ಆಗಿಲ್ಲ.
ಗುತ್ತಿಗೆದಾರೆಲ್ಲ ಹೋಗ್ಬಿಟ್ಟವ್ರೆ ಸರ್.
ಏ ಯಾರು
ಯಂತ್ರೋಪಕರಣ.
ಈಗಾಗಲೇ ರಾಜ್ಯ ಸರ್ ಈಗಾಗಲೇ ರಾಜ್ಯದಿಂದ ಎಂಟುನೂರು ಕೋಟಿ ಪೇಮೆಂಟ್ ಮಾಡಿದ್ವಿ.
ಹೇಳಿದವರು ನಿಮಗೆ ಗುತ್ತಿಗೆದಾರರು? ಆ
ನಮ್ಮಿಂದ ಎಂಟುನೂರು ಕೋಟಿ ಈ ವರ್ಷದಲ್ಲೇ ಪೇಮೆಂಟ್ ಮಾಡಿದ್ವಿ
ಈ ವರ್ಷ ಎಂಟುನೂರು ಕೋಟಿ ಪೇಮೆಂಟ್ ಮಾಡಿದ್ದೀವಿ, ಹೆಂಗೆ ಗುತ್ತಿಗೆದಾರರೆಲ್ಲ ಹೊಂಟೋಗ್ಬಿಟ್ಟಿದ್ದು? ನಿಮ್ಗೆ ಯಾರು ಹೇಳ್ಕೊಟ್ರು?
ಸರ್, ಶುಗರ್ ಫ್ಯಾಕ್ಟ್ರಿ ಏನಾದ್ರು ಓಪನ್ ಮಾಡೋಂಥ ಪ್ರಯತ್ನ ಸರ್?
ನೀವು ಗುತ್ತಿಗೆದಾರರ? ಆ ಮತ್ತೆ ಸುಮ್ಮನೆ ಏನೇ ಹೇಳ್ತಾ ಇದ್ದೀರಲ್ಲ.
ಸರ್ ಸರ್ ಇದು ತುಂಬಿದೆ ಸರ್ ಇವಾಗ ಶುಗರ್ ಫ್ಯಾಕ್ಟ್ರಿ ಓಪನ್ ಮಾಡಿದ್ರೆ ಅನುಕೂಲ ಆಗುತ್ತೆ ಅಂತ ತುಂಬ ರೈತರು ಒತ್ತಾಯ ಇದೆ. ಅದ್ರ ಬಗ್ಗೆ ಶುಗರ್ ಫ್ಯಾಕ್ಟ್ರಿ ಸರ್, ಹಿರಿಯೂರು ಸಕ್ಕರೆ ಕಾರ್ಖಾನೆ
ಆ ನೋಡೋಣ, ಈಗ ನೀರು ಪ್ರತಿ ವರ್ಷ ನೀರು ಬಂದರೆ ಶುಗರ್ ಫ್ಯಾಕ್ಟ್ರಿನೂ ಮಾಡ್ಬೋದು, ಕಬ್ಬು ಬೆಳಿಬೋದು, ಭತ್ತನೂ ಬೆಳಿಬೋದು, ರಾಗಿನೂ ಬೆಳಿಬೋದು, ಜೋಳನೂ ಬೆಳಿಬೋದು, ಬೇರೆ ತರಕಾರಿಗಳನ್ನು ಕೂಡ ಬೆಳೀಲಿಕ್ಕೆ ಸಾಧ್ಯ ಆಗುತ್ತೆ.
ಸರ್, ಡ್ಯಾಮ್ ತುಂಬಿರೋದ್ರಿಂದ ಹಿನ್ನೀರಲ್ಲಿ ಸಾಕಷ್ಟು ಜಮೀನುಗಳು ಮುಳುಗಡೆ ಆಗಿದೆ ಸರ್.
ಸರ್. ಇದು ವೀರಪ್ಪ ಸರ್, ವೀರಪ್ಪ ಪೀರ್ ಇಂಗ್ಲದ
ಆ
ಡ್ಯಾಮ್ ತುಂಬಿರೋದ್ರಿಂದ ಹಿನ್ನೀರಲ್ಲಿ ಸಾಕಷ್ಟು ಜಮೀನುಗಳು ಮುಳುಗಡೆ ಆಗಿದೆ.
ಹೊಸದುರ್ಗ ಭಾಗದಲ್ಲಿ ರೈತರು ಬೇಸರ ಇದ್ದಾರೆ, ಅದಕ್ಕೆ ಏನ್ ಹೇಳ್ತಾರೆ ಸರ್? ಸುಭಾಷ್ ಚಂದ್ರಪುರದಲ್ಲಿ ಸಿಲುಕಿದ್ದಾರೆ ಹೊಸದುರ್ಗ ರೈತರು, ಅದಕ್ಕೆ ಏನ್ ಹೇಳಲಿಕ್ಕೆ ಬಯಸ್ತಾರ ಸರ್?
ಅವರು ಬಹಳ ಸಂಕಷ್ಟಕ್ಕೆ ಸಿಲುಕಿದ್ದಾರೆ ಸರ್, ಹೊಸದುರ್ಗ ತಾಲೂಕಿನ ರೈತರು ಸರ್.
ಎಲ್ಲಿ
ಹೊಸದುರ್ಗ ತಾಲೂಕು
ಹಿನ್ನೀರಿನ ಸರ್.
ಹೊಸದುರ್ಗಕ್ಕೆ ಜಾಸ್ತಿ
ಸರ್. ಅದಕ್ಕೆ ಮೋಡಿ
ಹಿನ್ನೀರಲ್ಲಿ
ಹಿನ್ನೀರಲ್ಲಿ ಮುಳುಗಡೆ ಆಗಿದ್ದಾವೆ ಜಮೀನುಗಳು.
ಬದಲು ಗೇಟ್ ಅಳವಡಿಸ್ತೀವಿ ಸರ್. ನೂರ ಇಪ್ಪತ್ತು ಕೋಟಿನಲ್ಲಿ ಗೌರ್ಮೆಂಟಿಗೆ ಕಳಿಸಿದ್ದೀವಿ. ಮೋಡಿ ಬದಲು ಡ್ರಿಪ್ ಯೋಜನೆಯಲ್ಲಿ ಗೇಟ್ ಅಳವಡಿಸ್ತೀವಿ.
ಗೌರ್ಮೆಂಟಿಗೆ ಬಂದಿದೆ, ಅದು ಬ ಅದನ್ನು ಮುಳುಗಡೆ ಆಗದೆ ರೀತಿಯಲ್ಲಿ ತಡೀತಕ್ಕಂಥ ಕೆಲಸ ಮಾಡ್ತೀವಿ.
ಎಸ್.
ಸರ್, ವೀರಪ್ಪ ಪೀರ್ ಸರ್ ಇಂಗ್ಲದ ಹಳ್ಳ ಇದನ್ನು ಓಪನ್ ಮಾಡಕ್ಕೆ ಸರ್, ಅದ್ರ ಬಗ್ಗೆ ಸರ್.
ಕರ್ನಾಟಕದಲ್ಲಿ ರಾಜಕೀಯ ಕ್ರಾಂತಿಗಳಾಗ್ತಿದಲ್ಲ ಸರ್.
ಆ
ಸರ್ ಶ್ರೀರಾಮುಲು
ಇಂಗ್ಲ ಚಿನ್ನದ ಗಾಡಿ ಓಪನ್ ಮಾಡ್ರಿ ಅಂತ ಮನವಿ ಕೊಟ್ಟಿದ್ದಾರೆ ವೀರಪ್ಪ ಪೀರ್, ಅದ್ರ ಬಗ್ಗೆ ಹೇಳ್ತಾ ಇದ್ದಾರೆ ಸರ್.
ಇಲ್ಲಿವರೆಗೂ ಸರ್ ಸರ್ ಬಿಜೆಪಿ ಅವರು ಇಲ್ಲಿವರೆಗೂ ಕಾಂಗ್ರೆಸ್ ಒಳಜಗಳ ಒಳಜಗಳ ಅಂತ ಹೇಳ್ತಿದ್ರು ಸರ್.
ಸರ್ ಸರ್ ಬಿಜೆಪಿಯಲ್ಲಿ ಈಗ ಶ್ರೀರಾಮುಲು ಮತ್ತು ಜನಾರ್ದನ್ ರೆಡ್ಡಿ ನಡುವೆ ಭಿನ್ನಮತ ಶುರುವಾಗಿದೆ
ಈಗ ಬಿಜೆಪಿನಲ್ಲಿ ಸಾಕಷ್ಟು ಜಗಳ
ಒಟ್ಟು
ಸರ್.
ಶುರುವಾಗಿದೆ ಸರ್.
ರಾಜಕೀಯ ಕ್ರಾಂತಿ ಆಗ್ತಾ ಇದೆಯಲ್ಲ ಸರ್ ಎಲ್ಲಾ
ರಾಮುಲು, ಜನಾರ್ದನ್ ರೆಡ್ಡಿ
ನೋಡಪ್ಪ, ಬಿ ಜೆ ಪಿನಲ್ಲಿ ಮೂರ್ನಾಲ್ಕು ಗುಂಪುಗಳಿದ್ದಾವೆ, ನಮ್ಮ ಪಾರ್ಟಿನಲ್ಲಿ ಯಾವ ಗುಂಪು ಇಲ್ಲ. ನಾನು ಇಲ್ಲಿ ಡಿ ಕೆ ಶಿವಕುಮಾರ್ ಇಲ್ಲೇ ಇದ್ದೀವಲ್ಲ, ಗುಂಪೆಲ್ಲಿದೆ ನಮ್ಮ ಹತ್ರ? ಆ There is no groupism in our party. There is a vertical division in B J P. ಕಚ್ಚಾಡ್ತಾರೆ, ಗೊತ್ತಾಯ್ತಾ? ಆ ಥರ ನಮ್ಮ ಪಾರ್ಟಿನಲ್ಲಿ ಇಲ್ಲ. ಕಾಂಗ್ರೆಸ್ ಒಗ್ಗಟ್ಟಾಗಿದೆ, ಕಾಂಗ್ರೆಸ್ ಸರ್ಕಾರ ಸುಭದ್ರವಾಗಿದೆ. ಅದರಿಂದ ನಾವು ಐದು ವರ್ಷ ಅಧಿಕಾರವನ್ನು ಮಾಡ್ತೇವೆ. ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ಚುನಾವಣೆ ನಡೆದಾಗ ಮತ್ತೆ ಅಧಿಕಾರಕ್ಕೆ ಬರ್ತೀವಿ.
ಸರ್ ಸರ್
ಬಿಜೆಪಿ ಅವರು
ಅಲ್ಲ, ನೀವ್ ಹೇಳೋದು ಅವ್ರು ಕನ್ಸ್
ರಾಮಸೇನಾ
ಸರ್ಕಾರದ ಮೇಲೆ ಪೆಟ್ಟು
ಕಾಣ್ತೀಯಾರ ಅಂತ
ಸರ್ ರಾಮಸೇನಾ ಅವ್ರ ಮೇಲೆ
ಮಾಡ್ತಾರೆ ಸರ್.
ಸರ್.
ದಾಳಿ ನಡೆದಿದೆ ಸರ್. ಶ್ರೀ.